Hi friends, welcome back to Pooja Navile Kannada Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸಖತ್ತಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸೊ ನಾನು ಆಲ್ಮೋಸ್ಟ್ ಆಲ್ ಕ್ಲಿಪ್ಪಿಂಗ್ಸ್ನೆಲ್ಲ ಮಾಡ್ಕೊಂಡಿದ್ದೀನಿ. ಅಂದರೆ ಹರ್ಷಿತಾ ಹೆಲ್ಪ್ ಮಾಡಿದ್ಲು. ಆ ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ಇಲ್ಲಿ ನೆಕ್ಸ್ಟ್ ಆ್ಯಡ್ ಆನ್ ಮಾಡ್ತೀನಿ. ಸೊ ನಾವು ಬ್ಯಾಂಗ್ಳೂರಿಂದ ಮಂಡ್ಯಗೆ ಟ್ರಾವೆಲ್ ಮಾಡಿರೋದು. ಸೊ ಇವಾಗ ನಾವು ಆಲ್ಮೋಸ್ಟ್ ಆಲ್ ಊರಿಗೆ ರೀಚ್ ಆಗ್ತಾ ಇದ್ದೀವಿ. ಸೊ ಹೋಗ್ಬೇಕಾದ್ರೆ ಯಾವ ಥರ ಇರುತ್ತೆ, ಯಾವ ಥರ ಗ್ರೀನರಿ ಇರುತ್ತೆ ಸುತ್ತಮುತ್ತ, ಅದನ್ನೆಲ್ಲ ನಮ್ಮ ಹರ್ಷಿತಾ ಕ್ಯಾಪ್ಚರ್ ಮಾಡ್ತಾರೆ. ಸೊ ಅದನ್ನು ಕೂಡ ಅಟ್ಯಾಚ್ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ.
ಅಯ್ಯೋ.
ಕ್ರಾಪ್ ತಿಂದ ವಿಕಾಸು ತಿನ್ನಲ್ಲ, ನಾನು ತಿನ್ನಲ್ಲ. ಅದೇ ಅವಣ್ಣ ಇದಾರಲ್ಲ ಸಂಜಯ್, ಅದೇ ಮಮ್ಮ ಮದ್ವೆ ಕರ್ದಿದ್ರಲ್ಲ ಅವರೇ ಅದು ಸಂಜಯ್ ಮತ್ತೆ ಅವ್ರ ಹೆಂಡತಿ.
ಗುಂಡಣ್ಣ. Thank you.
Harshad ಭರತನಾಟ್ಯಂದಂತೂ ಒಂದ್ 20 ಸಲ ನೋಡವ್ರಂತ ಪೂಜಾ.
ಹೌದಾ?
ಹಾ, ಹರ್ಷಿತಾ ಹರ್ಷು ಇದ್ರೇನೆ ನೋಡೋದಂತೆ ಅವ್ರು ಜಾಸ್ತಿನ. ಸುವರ್ಣ ಮಗಳು ಅವಳ ಫ್ರೆಂಡ್ಸ್ಗೆಲ್ಲ ಹೇಳ್ತಾಳಂತೆ, ಅಯ್ಯೋ ನಾನ್ ವೆಜ್ ಎಲ್ಲ ಇಟ್ಕೊಂಡು ಯಾವ ಜಾತಿ ಸುಮ್ನೆ ಮತ್ತ ಮಾಡ್ಬಿಟ್ಟಿಯ ನೀನು.
ಬೇಕು.
ಅಕ್ಕ, ಇನ್ನೊಂದ್ಸಲ ಕೊಟ್ರು.
ವಾಯ್ಸ್ ಓವರ್ ಕೊಡ್ತೀನಿ. ನೀನ್ ತಿಂದಿಲ್ಲ ಅಂದ್ರೆ ನಾವ್ ತಿನ್ಬಾರ್ದಾ? ನಾವ್ ಗೌಡ್ರಪ್ಪ, ನಾವ್ ತಿಂತೀವಿ, ನೀನ್ ತಿನ್ಬೇಡ ಲಿಂಗಾಯತ್ರು. ಅದಕ್ ನಾವೇನ್ ಮಾಡೋಣ?
ಯಾಕೆ ಕಟ್ಕೊಂಡೆ ಗೌಡ್ರನ್ನ?
ಹಾ, ಯಾಕ್ ಕಟ್ಕೊಂಡೆ ಗೌಡ್ರನ್ನ?
ಗೌಡ್ರು ಬಂದ್ ಯಾಕೆ ಕರ್ಕೊಂಡ್ ಬರ್ಬೇಕಿತ್ತು, ಬಂದ್ ಯಾಕೆ ಕಟ್ಕೋಬೇಕಿತ್ತು?
ನಾವೇ ನಿಮ್ಗೆ ಫೋರ್ಸ್ ಮಾಡ್ತೀವಾ? ಇಲ್ಲ, ಹಂಗೆ ನಮಗೂ ಫೋರ್ಸ್ ಮಾಡ್ಬಾರ್ದು ಅಲ್ವಾ ಮಮ್ಮ?
ಅಯ್ಯೋ, ಇದನ್ನೆಲ್ಲ ಹಾಕ್ಬೇಡ ಪೂಜಾ. ಏ ಹರ್ಷು.
ಇದೆಲ್ಲ ಹಾಕ್ತೀನಿ ಹರ್ಷು. ನಮ್ಮ ಹರ್ಷುನು ತಿನ್ಬೇಕು ಅಲ್ವಾ ಹರ್ಷು?
ನಾನು ತಿಂತೀನಿ. ನನಗೆ ನಾನು ಏನು ತಿಂತೀನಿ ಅಂದರೆ ಚಿಕನ್ ತಿಂತೀನಿ, ಮಟನ್ ತಿಂತೀನಿ ಅಷ್ಟೇ.
ಅಕ್ಕ ಅಲ್ಲಿ.
ಎಷ್ಟು ದಿನ ಆಯಿತು ನಾನು ನಿನ್ನ ವ್ಲಾಗಲ್ಲಿ ಕಾಣಿಸಿ.
ಹಾಯ್ ಹಾಯ್ ಹರ್ಷು, ಎಕ್ಸಾಮ್ಸ್ ಎಲ್ಲ ಹೆಂಗ್ ಮಾಡಿದೆ? ಆಲ್ರೆಡಿ 9th complete ಆಗಿ 10th ಬಂದಿದ್ದಾಳೆ. 9th result ಬಂದಿದೆ ಅಲ್ಲ? ಹಾಯ್ ಏನ್ ಪಪ್ಪು?
ಅಯ್ಯೋ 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 ಅಯ್ಯೋ, ಇಲ್ಲಿ ನೋಡಿ ಲಿಂಗಿಂಗ್ ಅಂತೆ. ಹಾಯ್. ನೋಡ್ದೆ ಹೊಸ ಸಾಕ್ಸಾ?
ಸಾಕ್ಸ್ ಹಾಕಿದಾನಂತೆ.
ಸೂಪರ್.
ಅಜ್ಜಿ ತಗೊಟ್ಟಿದ್ದು, ಅಜ್ಜಿನೇ ಹಾಕಿದ್ದು.
ಹಾಕಿದ್ದಾರು? ಅಜ್ಜಿ ಹಾಕಿದ್ರ?
ಎಲ್ಲ ಅಜ್ಜಿ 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 ಬಾ ನೀನ್
ಹಾಯ್ ಹರ್ಷು.
ಹಾಯ್.
ಬಾ, ಅಜ್ಜಿ ಬಾ ನೀನ್ ಬಾ ಅಂತನಕ್ಕ. ಬಾರೋ ಬರ್ತಾರ ಅವ್ರ ಆಮೇಲೆ ಅಂತ ಹೇಳಿ ಕರ್ಕೊಂಬಂದೆ.
ಆದಷ್ಟು ನಾನು ರಾ ಕ್ಲಿಪ್ಪಿಂಗ್ ಹಾಕೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ. ನಾವು ನಾರ್ಮಲಾಗಿ ಈ ಥರನೇ ಕಾನ್ವರ್ಸೇಷನ್ ಮಾಡಿಕೊಂಡು ಕಾಳು ಎಳ್ಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ರು. ಇಲ್ಲಿ ನಾವು ಗೋವಾಗೆ ಹೋಗಿದ್ರಿ, ಅಲ್ಲಿ ಸಿಕ್ಕಾಪಟ್ಟೆ ನಾನ್ ವೆಜ್ ವ್ಲಾಗ್ಸ್ಗಳನ್ನ ತೋರಿಸ್ತಾ ಇದ್ದೆ. ಯಾರ್ಯಾರು ನನ್ನ ವ್ಲಾಗ್ನ ಪುಷ್ಪಾಕ ಫ್ಯಾಮಿಲಿ ನೋಡ್ತಾ ಇದ್ದೀರಾ, don't mind, ಓಕೆನಾ? ನಾವು ನಾನ್ ವೆಜ್ ತಿಂತೀವಿ, ಬಟ್ ಪುಷ್ಪಾಕ ತಿನ್ನಲ್ಲ. ಸೊ ಅದೇ ಕಾನ್ವರ್ಸೇಷನ್ಸ್ ಆಗ್ತಾ ಇದ್ದಿದ್ದು. ಎಷ್ಟೊಂದು ರೆಸ್ಪೆಕ್ಟ್ ಕೊಡ್ತಾರೆ ಅವ್ರ ಫ್ಯಾಮಿಲಿಗೆ ಪುಷ್ಪಾಕ ಅಂತ ಹೇಳ್ಬೋದು. ಮತ್ತು ಹರ್ಷಿತಾ ಕೂಡ ತುಂಬ ಇಷ್ಟಪಡ್ತಾರಂತೆ. Thank you.
ತಿನ್ನಿಸ್ಲಿ, ಅವ್ನು ತಿಂತಾನೋ ಇಲ್ವೋ.
ಅಕ್ಕ, ನೀನ್ ತಿನ್ಸ್ಬೇಕಕ್ಕ ಇವನ್ಗೆ. ಓಕೆ ಮಗ್ನೆ, ಅಜ್ಜಿ ಬುವ್ವ ತಿನ್ಸಿದ್ರೆ ತಿಂತೀಯಲ್ಲ ಮಗ್ನೆ? Yes, very good.
ಮಾತಾಡ್, ಸೌಂಡ್ ಕೊಡು.
ಹಾಯ್ ಅಜ್ಜಿ ಅನ್ನು, ಹಾಯ್ ಅವ್ವ ಅನ್ನು.
ಅವ್ವ.
ಅವ್ವ ಅನ್ನು.
ಹಲೋ ಅನ್ನು, ಹಲೋ. ಇಲ್ಲ.
ಬಾ.
ಊರಿಗೆ ಹೋಗ್ತಾ ಇದೀವಿ ಅನ್ನು.
ಅವ್ವ ಬಾ, ನಾನ್ ಬರೀ ಬಾ ಅಂದ್ರೆ ಅವ್ವ ಬಾ ಅಂತ.
ಬಾಯ್ ಅವ್ವ ಅನ್ನು.
ಅವ್ರ ಅಜ್ಜಿನೂ ಹಂಗೆ ಎಳಿತಾವನೆ, ಬಾ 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 ಅಂತ. ಇವಾಗ ಹಿಂಗ್ ಹಿಡ್ಕೊಂಡು.
ಬಾಯ್ ಹೇಳು.
ಬಾಯ್, ಟಾಟಾ.
ಬಾಯ್ ಹೇಳು.
ಯಾಕೆ ಚಿನ್ನಿ?
ಹೋಗೋ ದಾರಿಯಲ್ಲಿ ಬಾಸ್ ದರ್ಶನ ಕೂಡ ಆಯಿತು. ತುಂಬ ಸಖತ್ತಾಗಿ ಅನಿಸ್ತಾ ಇತ್ತು. ಅಂದರೆ ನಾವು ಊರಿಗೆ ಹೋಗೋ ದಾರಿಯಲ್ಲಿ ಯಾವಾಗಲೂ ಆಂಜನೇಯ ದರ್ಶನ ಹಾಗೆ ಆಗುತ್ತೆ. ಸೊ ಫುಲ್ ರಶ್ ಇತ್ತು. ಆಚೆ ನೋಡ್ತಾ ಇದ್ದೀರಲ್ಲ ಜನಗಳು. ಭಾನುವಾರ ಆದರೂ ತುಂಬ ಜನ ಬಂದು ಪ್ರೇಯರ್ ಮಾಡ್ತಾಯಿದ್ರು, ಅಂದರೆ ಬೇಡ್ಕೊತಾಯಿದ್ರು ದೇವರಿಗೆ, ಪೂಜೆ ಎಲ್ಲ ಸಲ್ಲಿಸ್ತಾಯಿದ್ರು. ಮತ್ತು ಗಾಡಿಗಳ ಪೂಜೆ ಕೂಡ ಜಾಸ್ತಿ ಮಾಡ್ತಾರೆ ಅಲ್ಲಿ. ಸೊ ಅದು ಕೂಡ ಮಾಡಿಸ್ತಾಯಿದ್ರು.
ಹೌದಾ?
ಹೇಳಿದ್ರೆ ಅಲ್ಲಿಂದಾನೇ ಹಾಡೆಲ್ಲ ಚೆನ್ನಾಗಿರ್ತವೆ.
ಹಾಯ್.
ಫಿಲಮ್ಸ್ ಚೆನ್ನಾಗಿದೆ ಅಲ್ಲ ಅಕ್ಕ, ಹಾಡುಗಳು?
ಆಲ್ಮೋಸ್ಟ್ ಅಲ್ಲ ರವಿಚಂದ್ರನ್.
ಸ್ವಾಮಿ ದೇವಸ್ಥಾನ.
ನಮಸ್ತೆ ಕರುನಾಡಿಗೆ.
ಹಾಯ್ ಗುಂಡಣ್ಣ.
ಚಿರಕಾಲ ಇರಲಿ ಈ ಸ್ನೇಹ, ಚಿರಕಾಲ ಇರಲಿ ಈ ಪ್ರೇಮ.
ಡಸ್ಕಿ ಕಾಣಿಸ್ತಿದೆ.
ಚಿರಕಾಲ ಇರಲಿ ಈ ಹಾಡು, ಚಿರಕಾಲ ಇರಲಿ ಈ ನೆನಪು.
ಲಿಟಲ್ ಹಾರ್ಟ್.
ಸೊ ಎಲ್ಲ Pooja Navile Kannada ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಜೊತೆಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಅದರಿಂದ ಅಕ್ಕಾಗೆ ಇಷ್ಟ ಆಗುತ್ತೆ, ಮತ್ತೆ ಅವ್ರಿಗೆ ಇನ್ನೂ ಹುಮ್ಮಸ್ ಬರುತ್ತೆ ವಿಡಿಯೋನ.
ಪ್ರೀತಿಗೆ ಪ್ರೀತಿ, ಪ್ರೀತಿಗೆ ಪ್ರೀತಿ, ನಾನು ಸ್ನೇಹ.
That's all.
ಚಿನ್ನಿ, ಅಕ್ಕ ವಿಡಿಯೋ ಮಾಡ್ತಾ ಇದ್ದೆ. ಹಾಯ್ ಅನ್ನು.
ನೀನ್ ಹಂಗೆ ನಿಂತ್ಕೋ.
Dance, dance. ಅಕ್ಕ, ಇಲ್ಲಿ ನೋಡು. ಪುಷ್ಪ ಅಕ್ಕ, ಡ್ಯಾನ್ಸ್ ಮಾಡು ಮಾಡ. ಏನ್ ನಾಚ್ಕೊಂತವನಕ್ಕ? ಯಾಕ ಮಗ್ನೆ, ಯಾಕ ಮಗ್ನೆ? ಆ? ಕಾರ ನೋಡ್ಕೊಂಡ್ ಬರ್ತೀಯಾ? ನೀನ್ ಕಾರ್ ನೋಡ್ಕೊಂಡ್ ಬರ್ತೀಯಾ? ಚಿನ್ನಿ, ವಾಲೆ ಲೂಸ್ ಆಗಿದೆ ಮಗ್ನೆ, ವಾಲೆ ಲೂಸ್ ಆಗಿದೆ. ಒಂದ್ ನಿಮಿಷ ಹಿಂದೆ ಬಾ. ಏನು ಮಾಡಲ್ಲ, ಬಾ ಹಿಂದೆ. ನಾನು ಜಸ್ಟ್ ಟೈಟ್ ಮಾಡಿ ಹಿಂಗ್ ಹಿಂದೆ ಬರ್ಬೇಕು.
ಮುನ್ನುಗ್ಗಿದರು ಅವಮಾನ ಅದೇ ಬಹುಮಾನ ಎಂದರು ಕನ್ನಡ ಸಿಂಹಗಳು.
ನಮ್ಮ ಮಾಮಂದಿರು ಕನ್ನಡದ ಅಭಿಮಾನಿ ಆಗಿರೋದ್ರಿಂದ ಹೋಗೋ ದಾರಿಯಲ್ಲಿ ಫುಲ್ ಕನ್ನಡ ಸಾಂಗ್ಸು ಮತ್ತು ಕನ್ನಡಗೆ ರಿಲೇಟೆಡ್ ಆಗಿರುವಂಥ ಹಾಡುಗಳನ್ನ ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ರಿ. ಆ ಕಡೆ ನೋಡ್ತಿದ್ರೆ ಬೆಟ್ಟಗಳು ಎಷ್ಟು ಸುಂದರ ಅಲ್ಲ, ಈ ಸೃಷ್ಟಿನೇ ಸುಂದರವಾಗಿರುತ್ತೆ. ಆದರೆ ನಾವು ಜನಗಳು ಎಲ್ಲ ಹಾಳು ಮಾಡ್ತಾ ಇದ್ದೀವಿ, ಏನು ಮಾಡೋಕ್ಕಾಗಲ್ಲ, ಬದುಕೋ ದಾರಿ ಒಂದು ನೋಡ್ಕೊಬೇಕಲ್ವ. ಅದೇ ರೀತಿ ನೈಸ್ ರೋಡಲ್ಲಿ ಕೂಡ ಅಷ್ಟೇ, ಎಷ್ಟು ಚೆನ್ನಾಗಿ ಬೆಟ್ಟ ಎಲ್ಲ ಕೊರ್ದು ಅಂದರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇಂಟೆಲಿಜೆಂಟ್ ಅನ್ಬೋದು. ಬಟ್ ಆದರೂ ನಾವು ಹಾನಿ ಮಾಡ್ತಿದ್ದೀವಿ ಜಗತ್ತಿಗೆ, ಭೂಮಿಗೆ ಅಂತ ಬೇಜಾರಾಗುತ್ತೆ ಅಷ್ಟೇ. ಆಮೇಲೆ ಅಲ್ಲಿಂದ ಒಂದು ಸ್ಟಾಪ್ ಕೊಟ್ರಿ, ನಮ್ಮ ರೆಗ್ಯುಲರ್ ಸ್ಪಾಟ್, ಬ್ರೇಕ್ಫಾಸ್ಟ್ ಸ್ಪಾಟ್ ಇದು. ಹಾಕ್ತೀನಿ ರಾಕ್ ಕ್ಲಿಪ್ಪಿಂಗ್ ನೋಡಿ.
ಏನ್ ಬೇಕು ಪೂಜಾ?
ಏನಾದರೂ ಓಕೆ, ಏನಾದ್ರು.
ಪುರಿ ಅಂತ, ಪುರಿ ಅಂತ.
ಓಕೆ.
ಏಯ್. ತಿಂತೀನಿ.
ಜಿಯಾನಾ ಬೇಡ, ಮೂಗಿಂದ ಸೈಲೆಂಟ್ ಆಗಿ ಇಟ್ಕೊಂಡು.
ಚೆನ್ನಾಗೈತೆ. ಇದ್ಯಾರು ಕೊಡ್ಸಿದ್ದು? ಅವ್ವ, ಸೂಪರ್.
ಇದು
ಟೂ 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 ಕೊಡಿಸ್ತಾ?
2 3 2 3.
ಹಾಂ.
ನಾನು ಇಲ್ಲ ಮಮ್ಮಿ, ಇಲ್ಲ ಇಟ್ಕೊಂಡಿದ್ದೀನಿ, ಅಡ್ಡ ಇದ್ದೀನಿ.
ಹುಷಾರ್, ಮುಂದೆ ಕಾಲ್ಗೆ ಇಕ್ಬಿಟ್ಯಾ?
ಚಪ್ಪಲಿ ನೋಡು,
ಉಲ್ಟಾ ಹಾಕಿದ್ದೀನಿ.
ನೋಡು, ಪಲ್ಯ ತಿನ್ಸು ಪೂಜಾ, ಬರೀ ಪಲ್ಯನ.
ಇಲ್ಲ, ದೋಸೆ ತಿಂತಾವ್ನೆ. ಅದು ಯಾವುದೋ ಹಾಡಿದೆಯಲ್ಲ, ರುಚಿ ಸವಿ ರುಚಿ ಇದು.
ಸೊ ನಮಗೆ ಯಾವಾಗಲೂ ಊರಿಗೋಗೋ ದಾರಿಯಲ್ಲಿ ನಾವು ಇದೇ ಹೋಟೆಲ್ಗೆ ವಿಸಿಟ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸುತ್ತಮುತ್ತ ಯಾರಾದರೂ ಇದ್ದರೆ ಒಂದ್ಸಲ ಟ್ರೈ ಮಾಡಿ. ವೆಜಿಟೇರಿಯನ್ ಹೋಟ್ಲು ಕಂಪ್ಲೀಟಾಗಿ ಸಖತ್ತಾಗಿರುತ್ತೆ. ಓಕೆನಾ? ನಾವಿಲ್ಲಿ ಪುಷ್ಪಾಕ ಇಡ್ಲಿ ವಡೆ ತೊಗೊಂತು, ನಾನು ಇಡ್ಲಿ ವಡೆ, ಹರ್ಷಿತಾ ಪುರಿ ತೊಗೊಂಡ್ಲು, ವಿಜಿ ಮಾಮನೂ ಪುರಿ ತೊಗೊಂಡ್ಲು. ಸರಿ ಅಂತ ಹೇಳಿ ತಿರ್ಗಾ ನನಗೆ ಮಾಮ ಮಸಾಲೆ ದೋಸೆ ಆರ್ಡರ್ ಮಾಡ್ತು, ತಿನ್ನಿಸು ಅವನಿಗೆ ಅಂತ ಹೇಳಿ ಅದನ್ನು ಕೂಡ ಸಖತ್ತಾಗಿ ಬ್ಯಾಟಿಂಗ್ ಮಾಡಿ ಫುಲ್ ಊಟಕ್ಕೆ ಹೋಗ್ತಾ ಇರೋದು ನಾವಲ್ಲಿ. ಅಂದರೆ ನಮ್ಮ ಊರಿಗೆ ಹಬ್ಬ ಇದೆ, ಸೊ ನಮ್ಮ ತಾತ ಅವ್ರು ಮಾಡ್ತಾ ಇರೋದು, ಅದಕ್ಕೆ ಊಟಕ್ಕೆ ಕೂಡ ಹೋಗಬೇಕಿತ್ತು. ಇಲ್ಲೇ ಫುಲ್ ಗಂಟ್ಲವರೆಗೂ ತಿಂದ್ಬಿಟ್ಟಿದ್ದೆ. ಏನೂ ಮಾಡೋಕ್ಕಾಗಲ್ಲ, ಅಲ್ಲೂ ಕೂಡ ತಿನ್ನಲೇಬೇಕಲ್ವ ನಾನ್ ವೆಜ್ ಊಟ. ಸೊ ತಿರ್ಗಾ ನಾನ್ ವೆಜ್ ತೋರಿಸ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಏನೂ ಮಾಡೋಕ್ಕಾಗಲ್ಲ. ನಾನ್ ವೆಜ್ ಇಷ್ಟ ಇರೋರು ನೋಡಿ, ಇಷ್ಟ ಇಲ್ಲದೆ ಇರೋರು ಜಸ್ಟ್ ಫಾರ್ವರ್ಡ್ ಮಾಡ್ಕೊಂಡು ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಊರು ಒಳಗಡೆ ಬಂದಿದ ತಕ್ಷಣ ಆ ವಾಸನೆ ಇರುತ್ತಲ್ವ, ಊರಿನ ಸೊಗಡು ಅಂತ ಹೇಳ್ತಾರಲ್ವ, ಅದು ಸ್ಟಾರ್ಟ್ ಆಯಿತು. ಒಂಥರ ಹಸು ಗಂಜಲ ಮತ್ತು ಆ ತಂಪಾದ ಗಾಳಿ, ತೆಂಗಿನಕಾಯಿ ಸಸಿಗಳು ಸುತ್ತ ಅದೆಲ್ಲ ನೋಡಿಕೊಂಡು ಟ್ರಾವೆಲ್ ಮಾಡ್ತಿದ್ರೆ, ಇಲ್ಲಿ ವೆಹಿಕಲ್ಸ್ ತುಂಬ ಕಮ್ಮಿ ಅಲ್ವಾ, ಅದಕ್ಕೋಸ್ಕರ ತಂಪಾದ ಗಾಳಿ ಕೂಡ ತುಂಬ ಚೆನ್ನಾಗಿ ಬೀಸ್ತಾ ಇತ್ತು. ಮತ್ತು ಆಕ್ಸಿಜನ್ ಕೂಡ ತುಂಬ ಕ್ಲಿಯರ್ ಆಗಿತ್ತು. ನಿಜ ಹೇಳ್ತೀನಿ, ನಮ್ಮ ಮನೆ ಹತ್ರ ಬೋರ್ಗಳು ಅದು ಇದು ಕೊರೆಸ್ತಾನೆ ಇದ್ದಾರೆ. ಅದರಿಂದ ಬರೀ ಧೂಳಿನ ಉಸಿರಾಟ ಆಡ್ದಂಗೆ ಐತೆ ನಮಗೆ. ಅಂದರೆ ಒಂದು ತಿಂಗಳಿಂದ ಬರೀ ಧೂಳನ್ನ ಇಂಟೇಕ್ ಮಾಡೋ ಥರನೇ ಫೀಲ್ ಆಗ್ತಾ ಇದೆ. ಒಂದು ಗಿಡ ಮರಗಳಂತೂ ನಿಜವಾಗ್ಲೂ ನಮ್ಮ ಏರಿಯಾದಲ್ಲಿ ಕಾಣಿಸೋದೇ ಇಲ್ಲ. ಬಟ್ ಊರಿಗೆ ಬಂದಿದ ತಕ್ಷಣ ಅದೇನೋ ಒಂಥರ ಮೈಂಡೆಲ್ಲ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ, ಒಂಥರ ಖುಷಿ ಅಂತ ಅನಿಸುತ್ತೆ. ಈಗ ಸ್ವಲ್ಪ ಸ್ವಲ್ಪ ಊರಲ್ಲೂ ಕೂಡ ಇವಾಗ ಕಾಂಕ್ರೀಟ್ ಆಗ್ತೈತೆ. ಅಂದರೆ ಹಂಚಿನ ಮನೆ ಎಲ್ಲ ಹೋಗ್ಬಿಟ್ಟು ಬಿಲ್ಡಿಂಗ್ಗಳೆಲ್ಲ ಫಾರ್ಮ್ ಆಗ್ತಿದೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು ನಮ್ಮ ಟ್ರಾವೆಲಿಂಗಿಗೆ. ನಾನು ಎಷ್ಟೊಂದು ವೀಡಿಯೋ ಮಾಡ್ಕೊಂಡಿದ್ದೆ ಗೊತ್ತಾ, ಬಟ್ ವೀಡಿಯೋ ತುಂಬ ಲಾಂಗ್ ಆಗುತ್ತೆ ಮತ್ತು ಎಲ್ಲರಿಗೂ ಬೋರ್ ಆಗುತ್ತೆ ಅಂತ ನಾನು ತುಂಬ cut short cut short ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಮ್ಮ ಹಳ್ಳಿ ನೋಡ್ರಿ, ಹಳ್ಳಿ ನೋಡ್ರಿ, ಎಂಜಾಯ್ ಮಾಡಿ.
ಹಲೋ ರಂಗಣ್ಣ.
ಎತ್ತು.
ಹಲೋ, ಇನ್ನೊಂದು 5 ಕಿಲೋಮೀಟ್ರ್ ಐತೆ ರಂಗಣ್ಣ, ಬಂದ್ಬಿಟ್ರಿ.
ಅವ್ರಿಗೆ ಮಾತ್ರ ಹೆಂಗ್ ನೆಟ್ವರ್ಕ್ ಸಿಗುತ್ತೆ ರೆಕಾರ್ಡ್ ಮಾಡಕ್ಕೂ?
ಏನೋ ಅವ್ರು ಹೋಗ್ಬಿಟ್ಟವ್ರಂತ.
ನೀರು ತುಂಬ ಐತೆ ಕೆರೆ. ಇವಾಗ ಹಿರಿಯಮ್ಮ ಸಿಗ್ತದೆ.
ನಮ್ಮೂರ ಏನೇನೋ ವಾಕಿಂಗ್ ಮಾಡೋರಪ್ಪ, ವಾಕಿಂಗ್ ಸ್ಪೇಸ್ ಮಾಡೋರು ಮಾಮ.
ಹ್ಞೂ, ಮತ್ತೆ
ಅಯ್ಯ, ಇದಾಗಿ ಯಾವ ಕಾಲ ಆಯ್ತು?
ಊಯ್, ಹೌದಾ? ಏ, ನಮ್ಮೂರಲ್ಲಿ ವಾಕಿಂಗ್ ಎಲ್ಲ ಮಾಡ್ತಾರಪ್ಪ ಜನರು.
ಯಾವ್ದು ನಿಮ್ಮೂರು?
ನವಿಲೆ.
ನಿಮ್ಮೂರು ಯಾಕೈತದ? ನಿಮ್ಮೂರು?
ನಮ್ಮೂರಲ್ವಾ?
ಹ್ಞೂ
ನಮ್ದೇ ಇರೋದಲ್ಲಿ ನಿಮ್ಗಿಂತ ಜಾಸ್ತಿ ಎಕರೆ ಐತೆ.
ಹ್ಞೂ, ಆಯ್ತು, ಇಸ್ಕೊ ಕೊಡ್ತಾರೆ.
ಏನು ಇಸ್ಕೊಳ್ಳೋದು?
3 ಎಕರೆ ಅಂತ ಇರೋದು
ಬಂದ್ಬಿಡ್ತೀಯ? ಅದು ನಮ್ಮಪ್ಪ ತೆಗ್ದಿರೋದು, ಅದನ್ನ ಮಾತ್ರ ಏನಕ್ಕೆ ಇಸ್ಕೊಳ್ಳೋದು?
ನೋಡಿ ಹಿರಿಯಮ್ಮ.
ನಮಸ್ಕಾರ ಮಾಡ್ಕೊಡ್ರಿ.
10 ಎಕರೆ 10 ಎಕರೆ ಐತೆ. ಸ್ವಾಮಿ ಕಾಪಾಡಮ್ಮ. ಹಿರಿಯಮ್ಮ ಹಿರಿಯಮ್ಮ. ಸೋಲಾರ್ ಹಾಕ್ಸವ್ರೆ, ನಮ್ಮ ಊರು ಅಪ್ಗ್ರೇಡ್ ಆಗ್ಬಿಟ್ಟೈತೆ. ಇದು ಯಾವ್ದೋ ಫಾರ್ಮು, ಏನ್ ಫಾರ್ಮ್ ಅಂತ ಗೊತ್ತಿಲ್ಲ ಒಳಗಡೆ. ಆದ್ರೆ ನಮ್ಮೂರ ಇದು, ಇಲ್ಲಾಂದ್ರೆ ಸಿಟಿನ ಅನ್ಸುತ್ತೆ, ಹಂಗ್ ಮಾಡ್ಕೊಂಡವ್ರೆ. ಮನೆ ಮನೆ ಸಿಟಿಯಲ್ಲೂ ಇಲ್ದೇ ಇರೋ ಮನೆಗಳು ಇಲ್ಲಿ ಕಟ್ತವ್ರಕ್ಕ. ನೋಡಕ್ಕ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗು. ಆದ್ರೂ ಸಿಕ್ಕಾಪಟ್ಟೆ ಬಿಸಿಲು ಪಾಪ. ಕರ್ನಾಟಕ ಸರ್ಕಾರ ಅಂತ ಏನೋ ಬರ್ಸಿ ಮಾಡವ್ರೆ. ಓ ವಾವ್, ಮನೆ ನೋಡರ್ಶು ಚೆನ್ನಾಗೈತಲ್ಲ, ಫಾರ್ಮ್ ಹೌಸ್ ಥರ ಐತದು.
ಇಂಥ ಬಿಸಿಲಲ್ಲಿ ಹಳ್ಳಿ ಕಡೆ.
ಅನ್ಸುತ್ತೆ ಪೂಜಾ, ಚೆನ್ನಾಗ್ ಗಾಳಿ ಬರುತ್ತೆ.
ಇಲ್ಲಿ ರೋಗನೇ ಬರಲ್ಲ ಬಾಕ.
ಏನಾದ್ರೂ ಒಂದ್ ಮಜ್ಜಿಗೆ ಕುಡಿದ್ರೆ ಸಾಕು, ಹೊಟ್ಟೆ ತುಂಬುತ್ತೆ. ಅಡ್ಗೆ ಮಾಡ್ಕೊಂಡು ತಿನ್ಬೇಕು ಅನ್ಸೋದೇ ಇಲ್ಲ.
ಬರೀ ಮುದ್ದೆನೇ ಮಾಡೋದಕ್ಕ ಇವರು, ಅನ್ನ ಜಾಸ್ತಿ ಮಾಡೋದೇ ಇಲ್ಲ.
ಅಣ್ಣ ಅಲ್ಲ, ಅನ್ನ.
ಅನ್ನ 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 ಊಟ. ಹರ್ಷು ನಗೀತಾವಳ ನನ್ನ ಪ್ರೊನೌನ್ಸಿಯೇಷನ್.
ಅವಳು ಅವಳೇ ಅಲ್ವಾ, ಅದಕ್ಕೆ ನನ್ ತರನೇ ಪೂಜಾಕ್ ಮಾಡ್ಬಿಟ್ಟೈತೆ ಅಂತ.
ಯಾಕೆ?
ನಾನು ಹೇಳೋನ್ ಹೋಗಿ ಇನ್ನೇನೋ ಹೇಳ್ತೀನಿ, ಅದು ಫುಲ್ ಟ್ರೆಂಡ್.
ಛೀ.
ಹೇಳು ಅನ್ನಕ್ ಬರಲ್ಲ, ನಗ್ತಾರಂತ ಸ್ಕೂಲಲ್ಲೆಲ್ಲ.
ಹರ್ಷು, ನಿಮ್ಮ ಸ್ಕೂಲಲ್ಲಿ ಕನ್ನಡದವರು ಅವರಾ?
ಕನ್ನಡ ಮಾತಾಡ್ತಾಳೆ, ಕನ್ನಡ ಹೆಂಗ್ ಓದ್ಬೋದು?
ಏ ಫುಲ್ ಕನ್ನಡನ ತುಂಬಿರೋದು.
ಅಲ್ಲ ಅಲ್ಲೂ ಅದನ್ನೇ.
ಸೊ ನೋಡಿದ್ರಲ್ಲ, ಕರ್ನಾಟಕ ಸ್ಕೂಲಲ್ಲಿ ಕನ್ನಡ ಜನನೂ ಇದ್ದಾರಾ ಅಂತ ಕೇಳೋ ಪರಿಸ್ಥಿತಿ ಬಂದ್ಬಿಟ್ಟಿದೆ ನಮ್ಮ ಕರ್ನಾಟಕಕ್ಕೆ. ಏನು ಮಾಡೋಕ್ಕಾಗಲ್ಲ. ಕೇಳ್ತಿದ್ದೆ ಅಂದರೆ ತುಂಬ ಸ್ಕೂಲಲ್ಲಿ ಇವಾಗ ಆಲ್ಮೋಸ್ಟ್ ಆಲ್ ಬ್ಯಾಂಗ್ಳೂರಲ್ಲಿ ಬೇರೆ ಭಾಷೆಯದವರೇ ಜಾಸ್ತಿ ಇರೋದ್ರಿಂದ ಜಸ್ಟ್ ಅವಳನ್ನ ವಿಚಾರಿಸ್ತಿದ್ದೆ ಅಷ್ಟೇ. ಅದಕ್ಕೆ ಬೇರೆಯವರೆಲ್ಲ ತಪ್ಪು ತಿಳ್ಕೊಂಬೇಡಿ ದಯವಿಟ್ಟು. ಮತ್ತು ನಮ್ಮ ಊರು ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ಫುಲ್ಲು ಒಂಥರ ನೀರೆಲ್ಲ ಲೈಕ್ ಯಾವಾಗಲೂ ತುಂಬಿಕೊಂಡಿರುತ್ತಲ್ವ, ಅದೇ ಥರ ತುಂಬಿಕೊಂಡಿತ್ತು ನೀರು. ತುಂಬ ಖುಷಿ ಆಯಿತು ಅದನ್ನು ನೋಡಿ. ನಮ್ಮ ಹಾಸ್ಪಿಟಲ್ ಕಟ್ಟಿದ್ದಾರೆ, ಸ್ಕೂಲ್ಸು ಎಲ್ಲ ಸಿಕ್ಕಾಪಟ್ಟೆ ಸಖತ್ತಾಗಿತ್ತು. ನಾವಂತೂ ತುಂಬ ಎಂಜಾಯ್ ಮಾಡ್ತಾಯಿದ್ವಿ. ನಾವೆಲ್ಲೂ ಸ್ಟಾಪ್ ಮಾಡಿಲ್ಲ, ಡೈರೆಕ್ಟಾಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ನೋಡಿ, ನಮ್ಮ ಸ್ಕೂಲು, ನಮ್ಮ ಹಾಸ್ಪಿಟಲ್ಸು ಎಲ್ಲ ಬಂದಿದೆ ಇವಾಗ. ಆದರೆ ಹಳ್ಳೀಲಿದ್ದರೆ ಕಾಯಿಲೆ ತುಂಬ ಕಮ್ಮಿ. ಅದನ್ನೇ ಪುಷ್ಪಾಕಾಗೂ ಹೇಳ್ತಿದ್ದೆ, ಅಂದರೆ ಪುಷ್ಪಾಕ ನನಗೆ ಹೇಳ್ತಿದ್ರು. ಇವರೆಲ್ಲ ಬಂದುಬಿಟ್ಟು ನಮ್ಮ ಪಪ್ಪ ಅವರ ಅಣ್ಣ ತಮ್ಮಂದಿರ ಮನೆ ಇದು, ಅಂದರೆ ಚಿಕ್ಕಪ್ಪ ಮಕ್ಕಳು, ದೊಡ್ಡಪ್ಪ ಮಕ್ಕಳ ಮನೆಗಳು. ಸೊ ಅದನ್ನು ಹೇಳ್ಕೊಂಡು ತೋರಿಸ್ಕೊಂಡು ಬರ್ತಿದ್ದೆ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಆಗಲೇ ಹೇಳಬೇಕಂದ್ರೆ ನಾನು ಮೋರ್ ದೆನ್ 2 ಅವರ್ಸ್ ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಆದರೆ ನಿಮಗೆ ನಾನಿಲ್ಲಿ ತೋರಿಸ್ತಾ ಇರೋದು just 25 minutes to 30 minutes video. Long ಆಗುತ್ತೇನೋ ಅಂತ ಅಂದ್ಕೊಂಡ್ರೆ ದಯವಿಟ್ಟು ಕ್ಷಮಿಸಿ. ನನಗೆ ತುಂಬ ಇಂಪಾರ್ಟೆಂಟ್ ಅಂತ ಅನಿಸಿದ್ದು, ತುಂಬ ಚೆನ್ನಾಗಿದೆ ಈ ವ್ಲಾಗು ಅಂತ ಅನಿಸಿದ್ನ ನಾನು ಎಲ್ಲೂ ಡಿಲೀಟ್ ಮಾಡೋಕ್ಕೆ ಹೋಗಲಿಲ್ಲ. ಆದರೆ ತುಂಬ ವೀಡಿಯೋಸು, ಅಂದರೆ ನಾವು ತುಂಬ ಫನ್ನಿ ಫನ್ನಿಯಾಗಿ ಮಾತಾಡಿದ ವೀಡಿಯೋಸ್ನೆಲ್ಲ ಸ್ವಲ್ಪ ಡಿಲೀಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಇನ್ನೆಲ್ಲನೂ ಅಪ್ಲೋಡ್ ಮಾಡಿದ್ದೀನಿ ನೋಡಿ.
ಇಂಟರ್ನ್ಯಾಷನಲ್ ಸ್ಕೂಲ್ ಐತಾ ಮಾಮ ಇಲ್ಲಿ?
ಹ್ಞೂ.
ಎಲ್ಲೈತೆ?
ನಾನು
ಮದ್ದೂರಲ್ಲ? ಮದ್ದೂರಲ್ಲಿ ಇರೋದಕ್ಕೆ ಇಲ್ಲಿ ಬಂದು ಗಾಡಿ ನಿಲ್ಸವ್ರೆ. ನನ್ನ ಮಗ ಫುಲ್ ಗೊರಕೆ ಹೊಡಿತೈತೆ. ಹೆಂಗ್?
ಧ್ಯಾನ್ ಧ್ಯಾನ
ಮಲ್ಕೊಂಡ್ನಾ?
ಅವಾಗಲೇ ಮಲ್ಕೊಂಡ
ಏ, ಇವನೇನ್ ಅರ್ಧ ಬರ್ಧ ಕತ್ತೆ.
ಅವನು ಹಂಗೆ, ನೀನು ಹಂಗೆ ತಾನೆ. ನಾನು ಬಂತು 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 ದೇವಸ್ಥಾನ ಬಂತು. ಅಯ್ಯೋ, ಇಲ್ಲಿ ಇದು ಹೆಂಗೋಗ್ತೀಯಾ?
ರೋಡಿಲ್ಲ. ಹ್ಞೂ.
ರೋಡೇ ಇಲ್ಲ. ಓ, ಇದು ಸಂದಿಗೆ ಹೋಗ್ಬೋದಾ? ಓ, ಯಾರು ಕಾರೇ ಇಲ್ಲ. ಐತೆ ಐತೆ, ಕಾಣಿಸ್ತಾ ಇಲ್ಲ ಅಷ್ಟೆ. ದೇವಾಲಯ ಅಮ್ಮ ನೀನು ನನ್ನವಳು ನನ್ನ.
ನಿಂತ್ಕೊಂಡು ಪಟ್ಟನ್ ಪೂಜೆ ಕೊಡು.
ಬಾಮ್ಮ.
ಅಶು ನನಗೆ ಇದು ಮಾಡೋಕ್ಕೆ ಹೆಲ್ಪ್ ಮಾಡಲ್ವಾ ಮತ್ತೆ?
ಮಾಡ್ತೀನಿ ಅಕ್ಕ.
ಅಲ್ಲ, ರೀಲ್ಸ್ ಎಲ್ಲ ಮಾಡೋಕ್ಕೆ.
ಮಾಡ್ತೀನಿ.
ಆಸ್ ಬಜಲ್ ನಮ್ಮ ದೇವಸ್ಥಾನ.
ಬರೀ ನೆಲ ತೋರಿಸ್ಬೇಡ, ನಾನು ಹೇಳ್ತೀನಿ.
ಅಯ್ಯೋ ಹಿಡ್ಕೊ ಹರ್ಷು, ನನ್ನ ಮಗುನ ಹಿಡ್ಕೊಳ್ಳಿ ಅಲ್ವಾ? ನಾನು ಯಾವಾಗಲೂ ಅದೇ ತಪ್ಪು ಮಾಡ್ತೀನಿ, ನಮ್ಮ ಅತ್ತೆನೂ ಅದೇ ಹೇಳುತ್ತೆ. ಹಾಯ್ ಪಾಪು, ಸಲೀಂ ಹಾಯ್.
ಪೂಜಾ.
ಸ್ವಲ್ಪ ಸಾಕು, ಬೇಡ ಇಲ್ಲ, ಪರವಾಗಿಲ್ಲ. ನಾನು ದೇವಸ್ಥಾನ ಕೊಡ್ತಾರಲ್ಲ ಅದೇ ಇಟ್ಕೊಂಡೆ. ಅಷ್ಟು ಯಾಕಂದ್ರೆ ಇಲ್ಲ. ಏನ್ ಕೊಡಕ್ಕ?
ಐತೆ ತಗೊಂಡು, ನಾನು ಅದಕ್ಕೆ ತಗೊಂಡಿದ್ದೆ.
ಹರ್ಷು ನಿಂಗೆ ಸ್ವಲ್ಪ ಸ್ವಲ್ಪ
ಸ್ವಲ್ಪ ಸ್ವಲ್ಪ. ನಾನು ಕೊಡ್ತೀನಿ ಬಿಡು ಪೂಜಾ.
ನಮ್ಮ ಕುಲದೇವರು ಶ್ರೀ ಸ್ವಾಮಿ.
ನಾಚಿಕೆ ಯಾಕೆ ಹರ್ಷು ನಿಂಗೆ? ನೀನು ಹೇಳಿ ನೋಡೋಣ, ಸೇಮ್ ಮಾಮ ಹೇಳ್ದಂಗೆ ಹೇಳು ಹೇಳು.
ಒಂದು ನಿಮಿಷ ಪಾಸ್ ಮಾಡು.
ನಗೀತಿದ್ದಾಳೆ.
ತೋರ್ಸು ತೋರ್ಸು.
ಓ ದೇವ್ರೇ ಕಪ್ಪಡಪ್ಪ.
ನಮ್ದೆಲ್ಲ.
ಚಿಚುಚು ಚಿಚುಚು ಬಾಬು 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 ಬಾಬು. ಬಿಜ್ಜಿ ತಾತನಾ? ಮುಂದಕ್ಕೆ ಹೋಗಿ ನೋಡು.
ಏನಮ್ಮ ಮಗನ್ಗೆ ಏನಾದ್ರೂ ಹೆಣ್ಣು ನೋಡಿದೀರಾ? ಏನು ಸೆಟ್ ಆಗಿಲ್ಲ ನಮ್ಮ ತಮ್ಮನಿಗೂ ಹಂಗೇನೆ. ಹೋಗ್ಬೇಡ ಬಾ ಇಲ್ಲಿ. ಅಮ್ಮ, ಅವ್ರು ಕರೀತವ್ರೆ.
ಅಂಕಲ್ ಅಂಕಲ್ ಕರೀತಾರೆ.
ಯಾರು ಕರೀತವ್ರೆ ಅಲ್ಲಿ?
ಮಾಮ ಫ್ರೆಂಡ್ ಅದೇ
ಇಲ್ಲಿರೋ ಬರೋ ದೇವ್ರಿಗೆಲ್ಲ ಹರಕೆ ತೀರ್ಸೋದು, ಏನು ಇಲ್ಲ.
ಫುಲ್ ದೇವಸ್ಥಾನದ ಹಿಂದಿನ ಏನಿದು ಹರ್ಷು?
ಭಾಗ.
ಹಿಂದಿನ ಭಾಗ ಸುತ್ತ ದೇವಸ್ಥಾನದ ಸುತ್ತ ಈ ಥರ ಕಾಂಪೌಂಡ್ ಕಟ್ಟಿ ಈ ಥರ ಗಿಡಗಳು ನೆಟ್ಟಿದ್ದಾರೆ. ಬಟ್ ಗಿಡಗಳಿಂದ ಹೂವು ಯಾವುದೂ ಇಲ್ಲ. ಲಾಸ್ಟ್ ಟೈಮೆಲ್ಲ ಎಷ್ಟು ಚೆನ್ನಾಗಿತ್ತಲ್ವ ಹರ್ಷು ಹೂವು? ಈ ಸಲ ಹೂವು ಇಲ್ಲ, ಕಾಲು ಮಾತ್ರ ಬಗ ಬಗ. ಇಲ್ಲಿ ಬಿಸಿಲು, ಕಾಲಿಡೋಕ್ಕೆ ಆಗ್ತಾಯಿಲ್ಲ ಹರ್ಷು ನೋಡಿ ಫುಲ್ಲು. ನಾವಲ್ಲಿ ತೊರೆ ಹತ್ರ ಹೋಗೋಣ ಅಂದರೆ ಬರ್ತಿಲ್ಲ ಹರ್ಷಿತಾ. ಯಾಕೆ ಹರ್ಷು?
ನಾನಲ್ಲ, ಅಮ್ಮ ಬೇಡ ಅಂದ್ರೆ, ಯಾಕಂದ್ರೆ ಬಿಸಿಲಿದೆ ಅಂತ.
ಸಿಕ್ಕಾಪಟ್ಟೆ ಬಿಸಿಲು. ನೀರು ಕಾಣಿಸ್ತಿದ್ಯಾ? ನೀರು ತುಂಬಿದೆ ಹರ್ಷು, ಅಲ್ಲೋಡು ಹರ್ಷು. ಇದು ಹೊಳೆ ರಂಗಸ್ವಾಮಿ ಅಂತ ದೇವ್ರಿಗೆ ಹೆಸರಿಟ್ಟಿರೋದು. ಹೊಳೆ ಹಿಂದೆನೇ ಹರಿತಾ ಇರುತ್ತೆ ನೋಡಿ. ಇದನ್ನು ನಾವು ಶಿಂಷಾ ನದಿ ಅಂತ ಹೇಳ್ತೀವಿ. ಇದು ಕಾವೇರಿ ಇದೆ ಅಲ್ವಾ ಹರ್ಷು? ಝೂಮ್ ಮಾಡ್ತೀನಿ ರೀ. ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ಅಲ್ಲೆಲ್ಲ ಹೋಗ್ಬೋದು, ಬಟ್ it's too hot.
ಸೂರ್ಯ ಜಾಸ್ತಿ ಇರೋದ್ರಿಂದ ಕೆಳಗಡೆ ಇಳ್ದು ಹತ್ತೋದು ಸ್ವಲ್ಪ ಕಷ್ಟ.
ಚೆನ್ನಾಗಿದೆ. ಒಂದೇ ರೌಂಡ್ ಹೊಡಿಯೋದು ನಾವು. ಎಲ್ಲ ಬೆಂಕಿ ಎಲ್ಲ ಹಾಕಿದ್ದಾರೆ.
ಕ್ಯಾಮ್ರಾ ತಗೊಂಡು ಒಂದೇ ರೌಂಡು.
ಇಲ್ಲೆಲ್ಲ ಹೂವು ಬಂದಿದೆ ಸ್ವಲ್ಪ ಸ್ವಲ್ಪ ಅಲ್ವಾ ಹರ್ಷು? ಎಲ್ಲ ಗಿಡ ಬಾಡಿದೆ. ಇದು ಈ ಎಲೆ ಪಾಪುಗೆ ಇಷ್ಟ ಆಗ್ತಿದೆ ಹರ್ಷು. ಚೆನ್ನಾಗಿದೆಯಾ? ಹರ್ಷಿತಾ ನನ್ ಗೈಡ್ ಮಾಡ್ತಾನೆ ಇದ್ದಾಳೆ, ಕೆಳಗಡೆನೆಲ್ಲ ತೋರಿಸ್ಬೇಡ ಅಕ್ಕ, ಸುತ್ತ ತೋರಿಸು ಅಂತ.
ಬನ್ನಿ ಅಲ್ಲ.
ನೀನೇ ಆಡು, ನೀನೇ ಆಡು, ನೀನೇ ಆಡು, ನೀನಾಡು, ನೀನಾಡು, ಹಾಡಮ್ಮನೇ.
ಇಲ್ಲಿ ಕಾಣಿಸ್ತಾ ಇದಾರಲ್ಲ, ಸ್ಪೆಕ್ಸ್ ಹಾಕೊಂಡಿದಾರಲ್ಲ, ಇವರೇ ನಮ್ಮ ತಾತ. ಇವರೇ ಮಾಡಿಸ್ತಿರೋದು ಪೂಜೆನ.
ಒಳಗಡೆ ಎಲ್ಲ ಆಚೆಯಿಂದ ಬಾ,
ಸೊ ಊರಿಗೆಲ್ಲ ಊಟ ಹಾಕಿಸಿ ಈ ಥರ ಪೂಜೆ ಮಾಡಿಸ್ತಾರೆ.
ಹಂಗಿಂದ ಬಾ, ಆ ಕಡೆಯಿಂದ ಬಾ.
ಹರ್ಸ್ಕೊಂಡಿದ್ರೆ ಹರ್ಸೇವೆ ಅಂತ ಹೇಳ್ತಾರೆ. ಸೊ ಇವ್ರು ಬಂದು ನಮ್ಮ ಮಮ್ಮಿ ಇದಾರಲ್ಲ, ಅವ್ರ ಅಪ್ಪನ ತಮ್ಮ, ಅಂದರೆ ನಮ್ಮ ಮಮ್ಮಿ ಅವರ ಚಿಕ್ಕಪ್ಪ.
ಪೀಸ್ ಆಗಿದೆ ಅಕ್ಕ ನೋಡು. ಪಾಪು ಪಾಪು,
ಆಯ್ ಮಾಡಮ್ಮ ಚಿನ್ನಿ, ಆಯ್ ಮಾಡು. ಹಾಯ್.
ನಿದ್ದೆನಾ ನಿಂಗೆ?
ಇಲ್ಲ.
ನಿಂಗೆ ನಿದ್ದೆ ಬರ್ತಿದ್ಯಾ? ನಿಂಗೆ ಎಲ್ಲ ಇಲ್ಲಿ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರಾ ನಿಂಗೆ?
ಇಲ್ಲ ಇಲ್ಲ. ಎಸ್.
ಫ್ರೆಂಡ್ಸ್ ಸಿಕ್ಕಿದ್ರಾ?
Hi hi.
Hi.
ಕರೆಕ್ಟ್ ಇದ್ರು.
ರೂಪೇಶ್ ಅಣ್ಣ, ನಮ್ಮ ರೂಪೇಶ್ ಅಣ್ಣ ನಿಲ್ತಾ ಇದೆಯಾ? ಏಕೆ?
ಅವ್ರು ಎಷ್ಟು ಹೆಲ್ಪ್ ಮಾಡ್ತಾರಲ್ವಾ?
Madhu also does same. He will do vlogging when I doesn't want, okay? <laughs> He does not. ಹಾಂ, ನನಗೊಂಥರ ಇದೆ, ನನಗೊಂಥರ ಇದೆ ಅಂತಾನೆ. Madhu, I am talking about you, you only you. ಅಲ್ಲಿ ಜಾಗನೇ ಇಲ್ಲ, ಹೋಗಿ ಏನು ಮಾಡೋಣ? ವೆಜ್ ಯಾವ ಕಡೆ? ವೆಜ್ಜಿಗೆ ಹೋಗೋಣ ಅದ್ಕೋ ಎಲ್ಲ ನೀನು ತಟ್ಟೆಗೆ ಹಾಕ್ತೀನಿ.
ಬೇಡ.
ಪ್ಲೀಸ್ ಅರ್ಶಿನ.
No chance.
ಅಡಿಗೆ ಮಾಡಿ ಬಡಿಸಿ.
ಹರ್ಷಿತಾ ಹೇಳ್ತಿದ್ಲು, ರೂಪೇಶ್ ಅಣ್ಣ ವಿಜಯ್ ಸೌಂದರ್ಯ ಅವ್ರಿಗೆ ಎಷ್ಟು ಚೆನ್ನಾಗಿ ಹೆಲ್ಪ್ ಮಾಡ್ತಾರೆ ವಿಡಿಯೋ ಮಾಡೋದ್ರಲ್ಲಿ, ಮತ್ತು ಅವ್ರು ನೋಡು ಎಷ್ಟು ಚೆನ್ನಾಗಿ ಲೈಕ್ ಟ್ರೈಪಾಡೆಲ್ಲ ಯೂಸ್ ಮಾಡಿ ಎಷ್ಟು ಚೆನ್ನಾಗಿ ವ್ಲಾಗ್ ಮಾಡ್ತಾರೆ, ಹಾಗೆ ಮಾಡಕ್ಕ ನೀನು ಅಂತ ಹೇಳ್ತಿದ್ಲು. ನಿನಗೂ ಕಸಿನ್ಸ್ ಆ ಥರ ಇರಬೇಕಲ್ವಾ, ಯಾರಾದರೂ ಕಸಿನ್ಸು ಇಲ್ಲ ವಿಕಾಸ್ ಬಾವ ಎಲ್ಲ ಚೆನ್ನಾಗಿ ಹೆಲ್ಪ್ ಮಾಡ್ಬೋದಕ್ಕಲ್ಲ ನಿನಗೆ, ಅವಾಗ ಇನ್ನೂ ಚೆನ್ನಾಗಿ ವೀಡಿಯೋಸ್ ಬರುತ್ತೆ ಅಂತ ಹೇಳ್ಕೊಂಡಿದ್ಲು. ಅದಕ್ಕೆ ಹೇಳ್ತಿದ್ದೆ. ಸೊ ನಮ್ಮ ಫ್ಯಾಮಿಲಿಲಿ ಆಲ್ಮೋಸ್ಟ್ ಆಲ್ ಎಲ್ಲರೂ ವಿಜಯ್ ಸೌಂದರ್ಯ ಅವ್ರನ್ನ ಕೂಡ ಫಾಲೋ ಮಾಡ್ತಾರೆ, ತುಂಬ ಅವ್ರ ವ್ಲಾಗ್ ಯಾವುದು ತಪ್ಪಿಸ್ತಾರೆ ನೋಡ್ತಾರೆ. ಸೊ ಹರ್ಷಿತಾ ಕೂಡ ವ್ಲಾಗ್ನ ರೆಗ್ಯುಲರಾಗಿ ಫಾಲೋ ಮಾಡ್ತಾಳೆ. ಸೊ ಇನ್ನೂ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ವಿಜಯ್ ಸೌಂದರ್ಯ ವ್ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ನೋಡಿ.
ಯಾಕೆ ಕಿತ್ತಾಕುತ್ತೆ ಕಣೆ, ಕಿತ್ತಾಕ್ಬೇಡ. ಯಾಕಮ್ಮ ಮಾಡಬಾರ್ದು ಮಗನೇ.
ತುಂಬ ಚೆನ್ನಾಗಿ ವ್ಲಾಗ್ ಮಾಡ್ತಾರೆ. ಒಂಥರ ಅವರಿಂದನೇ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಅಂತ ಕೂಡ ಹೇಳ್ಬೋದು.
ವರ್ಕ್ಗೆ ಎಷ್ಟು ಕೊಟ್ಟೆ ಶಾಂತಿಕ? ಅಷ್ಟು ದುಡ್ಡು ವಸೂಲು ಮಾಡು.
ಸೀರಿಯಸ್ಲಿ ಒಂಥರ ಕಾನ್ಸೆಪ್ಟ್ ವೀಡಿಯೋಸ್ ಇರುತ್ತೆ, ಅಂದರೆ ತುಂಬ ನಾಲೆಜಬಲ್ ವೀಡಿಯೋಸ್ ಜಾಸ್ತಿ ಮಾಡ್ತಾರೆ.
ಕೊಡಿ, ಇಸ್ಕೋ ಅವಳ ಹತ್ರ.
ಸೊ ದಯವಿಟ್ಟು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅವ್ರನ್ನ. ಮತ್ತು coming back to my vlog ನೋಡಿ, ಎಲ್ಲ ಇವರೆಲ್ಲ ನನ್ನ ಕಸಿನ್ಸೇ ಆಗಬೇಕು. ಇವಾಗ ತೋರಿಸಿದ್ನಲ್ವ ಅವರೆಲ್ಲ ನಮ್ಮ ಮಾಮನ ಮಕ್ಕಳು. ಅಲ್ಲಿ ನೋಡಿ ನಮ್ಮ ರಂಗಣ್ಣ ಮಾಮ ಮತ್ತು ರಂಗಣ್ಣ ಮಾಮ ಗ್ಯಾಂಗ್ ಎಲ್ಲರೂ ಊಟಕ್ಕೆ ಕುತ್ಕೊಂಡಿದ್ರು. ನಾವು ಸ್ವಲ್ಪ ಲೇಟ್ ಆಗೋಯ್ತು, ಅಲ್ಲೆಲ್ಲ ಇನ್ನೊಂದು ಸಲ ಪೂಜೆ ಮಾಡಿಸಿ ದರ್ಶನ ಎಲ್ಲ ಪಡ್ಕೊಂಡು ಬರೋ ಅಷ್ಟೊತ್ತಿಗೆ ಅದೇ ತೀರ್ಥ ತೊಗೊಬೇಕಾಗಿತ್ತು. ಮತ್ತು ನೋಡಿ ನಮ್ಮ ಸುರಕ್ಷಾ ಪಾಪು, ಶಾಂತಿ ಅಕ್ಕ ಆ್ಯಕ್ಚುಲಿ ಹೋಟ್ಲಲ್ಲೇ ಸಿಕ್ಕಿದ್ರು ಗೊತ್ತಾ.
ಅವಾಗಲೇ ಮಾಡಿದೆ.
ಇವ್ರು ಬೇರೆ ಕಾರಲ್ಲಿ ಬಂದಿದ್ರು, ನಾವು ಬೇರೆ ಕಾರಲ್ಲಿ ಬಂದಿದ್ವಿ. ಹೋಟ್ಲಲ್ಲೇ ಸಿಕ್ಕಿದ್ರಾ, ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದೇ ಮರ್ತೋಗ್ತೀನಿ, ಹಿಂಗೆ ಸ್ವಲ್ಪ ಎಲ್ಲ ಮರ್ತೋಗೋದು. ಮತ್ತು ಇವಾಗ ನಾನು ಝೂಮ್ ಮಾಡಿ ತೋರಿಸ್ತಾ ಇದ್ದೀನಲ್ಲ, ಇವರು ನನ್ನ ಕಸಿನ್ಸ್ ಆಗಬೇಕು, ನಮ್ಮ ಊರಲ್ಲಿರೋ ಮಾಮ ಅವ್ರ ಮಕ್ಕಳು.
ಇಲ್ಲಡು ಕಾಣಿಸ್ತೈತೆ,
ತುಂಬ ಚೆನ್ನಾಗಿತ್ತು, ಊರು ಜನ ಎಲ್ಲ ಬಂದು ಎಷ್ಟು ಚೆನ್ನಾಗಿ ಊಟ ಎಲ್ಲ ಮಾಡ್ತಾರೆ, ಚೆನ್ನಾಗಿ ಮಾಡಿಸಿದ್ರು. Like mutton sambar, mutton chops, chicken ಏನೋ ಫ್ರೈ ಥರ, ಮತ್ತು ಮುದ್ದೆ, ಸಾರು, ಮತ್ತು ಬೋಟಿ ಗೊಜ್ಜು <laughs> ಬೋಟಿ ಗೊಜ್ಜು ಅಂತೀವಿ ಕನ್ನಡದಲ್ಲಿ, ಇದೆಲ್ಲ ಇರುತ್ತೆ.
ಚೆನ್ನಾಗೈತ.
ಸೊ ನಮ್ಮ ಮಾಮ ನೋಡಿ ಫುಲ್ ಪಾಪುನ ನಗಿಸ್ಕೊಂಡು ಹಾಡಿಸ್ತಾ ಇದ್ರು. ನಾವು ವೆಯ್ಟ್ ಮಾಡ್ತಾ ಇದ್ದೀವಿ next ಪಂಕ್ತಿಯಲ್ಲಿ ಕುತ್ಕೊಳ್ಳೋಕ್ಕೆ.
Focus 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 phone focus. ನಂದು ಆಪಲ್ ಆಗಿರ್ಬೇಕಿತ್ತು.
ಆಲ್ಮೋಸ್ಟ್ ಆಲ್ ಒಂದು 5 ಪಂಕ್ತಿ ಅನಿಸುತ್ತೆ, 5ರಿಂದ 5 ಪಂಕ್ತಿ ಅಷ್ಟು ಊರು ಅವರೆಲ್ಲ ಬಂದು ಊಟ ಮಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋದರು. ಚೆನ್ನಾಗಿತ್ತು ಕೂಡ ಅಡುಗೆ ಎಲ್ಲ.
ಏನ್ ಮಾಡಿದ್ರಮ್ಮ? ನಿಮ್ ಡ್ಯಾಡಿ ಕಳಿಸ್ತೀನಿ ಹೇಳು.
ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಮನೆಗೆ ಬಂದಿದ್ದೀವಿ, ಅಂದರೆ ಊರಲ್ಲಿರೋ ನಮ್ಮ ಮನೆ ಇದು.
ನಿಮ್ಮ ಅಜ್ಜಿ ಟಾರ್ಚರ್ ಕೊಡ್ತಾವ್ರಾ? ಹ್ಞೂ ಅನ್ನಮ್ಮ, ಹ್ಞೂ ಅನ್ನು.
ಸೊ ಇವಾಗ ತೋರಿಸ್ತೀನಿ ನೋಡಿ.
ನಿಮ್ಮ ಅಜ್ಜಿ ಟಾರ್ಚರ್ ಕೊಡ್ತಾ ಇದಾರಾ? ನಿಮ್ಮ ಡ್ಯಾಡಿ ಕಳಿಸ್ಲಾ? ವಿಡಿಯೋ ಕಳಿಸ್ತೀನಿ, ಕಂಪ್ಲೇಂಟ್ ಮಾಡೋಣ, ಓಕೆನಾ? ನೋಡ್ ನೋಡಂಗೆ ತುರ್ಕವ್ರೆ ಮಗನ.
ಅವ್ರ ಪಾಪ ಬಂದಾಗ ಅವ್ರ
ತೋರಿಸಿದ್ದೀನಿ. ಇದು ನಮ್ಮೂರ್ ಸ್ಕೂಲು.
ನಮ್ಮನೆ ಎದುರುಗಡೆನೆ ಇದೆ.
ಇದು ನಮ್ಮಮ್ಮ ಅವ್ರ ಮನೆ, ಅಂದರೆ ನಮ್ಮ ಮಮ್ಮಿ ಅವರ ತವರ ಮನೆ.
ಹರ್ಷಿತಾರ್ ಮನೆ ಅನ್ನೋ.
ಹಾಂ, ಹರ್ಷಿತಾ ಅವ್ರ ಮನೆ, ನಮ್ಮ ಮಾಮ ಅವ್ರ ಮನೆ, ಅಂದರೆ ತವ್ರ ಮನೆ, ನಮ್ಮ ಮಾಮಂದಿರ ಮನೆ. ಎದುರುಗಡೆನೆ ಸ್ಕೂಲ್ ಇದೆ. ಏ, ಇಲ್ಲಿ ಕುರಿಮರಿಗಳಿದೆ, ಇಲ್ಲಿ ಕುರಿಮರಿಗಳಿದೆ, ಕೋಳಿ ಇದೆ, ಕುರಿ ಇದೆ, ಹಳ್ಳಿಲಿ ಏನೇನು ಇರ್ಬೇಕೆಲ್ಲ ಇದೆ. ಹಾಯ್ ಮೇಕೆ, how you ಮೇಕೆ? ಬಾ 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 ಬಾ. ಇಡೀ ಕುರಿಗಳು. ನನಗೆ ಸ್ವಲ್ಪ ಭಯ, ಅದಕ್ಕೆ ಇಲ್ಲೇ ಇದ್ದೀನಿ. ಅದು ನಮ್ದೆಯಾ, ಇದು ನಮ್ದೇ. ನನ್ನ ಕನ್ನಡಗೇನೋ ಆಗಿದೆ. ನಮ್ಮ ಮಾಮ ಅವ್ರು ನಡ್ಕೊಂಡು ಬಾ ಅಂತ ಕಲಿಸ್ತಾವ್ರೆ. ನಮ್ಮ ಹಳ್ಳಿ ಸೊಗಡು ಗಮ್ಮಂತಿದೆ. ಅಕ್ಷರದಾನ ಇಲ್ಲೊಂದು ಮನೆ ಇದೆ, ಅಲ್ಲೊಂದು ಮನೆ ಇದೆ. ನಮ್ದೇ ಎಲ್ಲ, ಇದು ನಮ್ದೆಯಾ, ಅದು ನಮ್ದೆಯಾ. ನಮ್ಮಪ್ಪ ಇದ್ದಿದ್ರೆ ಎಲ್ಲ ಹೇಳ್ಕೊಡ್ತಾ ಇದ್ರು. ಇದು ಹಾಸ್ಪಿಟಲ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ನವಿಲೆ. ನೋಡಿದ್ರೆ ನಮ್ಮ ಊರಲ್ಲಿ ಎಲ್ಲ ಫೆಸಿಲಿಟೀಸ್ ಇದೆ.
ಸೊ ನೋಡಿದ್ರ ನಮ್ಮೂರು Mandya Navile ಗ್ರಾಮ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರಿ ಅನ್ಕೊಂತೀನಿ ಈ ವ್ಲಾಗ್ನ.
ಡಾಕ್ಟರ್ ಮಾತ್ರ ಇಲ್ಲ, ಮುಚ್ಚಿದ್ದಾರೆ. ಟೈಮಿಂಗ್ಸ್ ಇರ್ಬೋದು ಪ್ರಾಬಬ್ಲಿ.
ಈ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಂಪ್ಲೀಟ್ ವಿಡಿಯೋನ ನೋಡಿ.
ಹೊಸ್ದಾಗಿರೋದು, ಸ್ವಲ್ಪ ಜ್ಯೂಸ್ ಕುಡ್ದೆ, ಸ್ವಲ್ಪ ಗಂಟ್ಲು ನೋವ್ತಿದೆ.
ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much.
so ಹೇಗಿದೆ ಅಂತ ನೋಡ್ತಾ ಇದ್ದೀರಾ
ದಯವಿಟ್ಟು ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಿ, 1K ಆಗಲಿ ಮತ್ತು ವ್ಯೂ ಮಾಡಿ.
ನಮ್ಮೂರು.
ವ್ಯೂ ಅವರ್ಸೇ ಆಗ್ತಿಲ್ಲ ನನಗೆ.
ನಮ್ಮ ಮಾಮ ಅವ್ರು ಬರ್ತಾರೆ.
ಪ್ಲೀಸ್ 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 ನನ್ನ ವ್ಲಾಗ್ಸ್ನ ನೋಡಿ and support me. Thank you, bye. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.
ಎಷ್ಟು ಚಂದ ಅಲ್ಲ ಊರು, ಹಳ್ಳಿ.